ಸ್ವಾಗತ. ಇದೇ ಬರುವ ತಾರೀಕು ಹದಿನಾರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದು ಆದಿತ್ಯವಾರದಂದು ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಎದುರುಗದ್ದೆಯಲ್ಲಿ ಆಳ್ವಾಸ್ ಅವರ ನುಡಿಸಿರಿ ಎಂಬ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆಳ್ವಾಸ್ ನುಡಿಸಿರಿ ವಿರಾಸತ್, ಇದರಲ್ಲಿ ಆಳ್ವಾಸ್ ಸಾಂಸ್ಕೃತಿಕ ವೈಭವವನ್ನು ತೋರ್ಲಿ ತೋರಿಸಲಿಕ್ಕಿದ್ದಾರೆ. ಸುಮಾರು ನಾಲ್ನೂರಿಂದ ಐನೂರು ಜನ ಮಕ್ಕಳ ತಂಡ ಇಡೀ ಒಂದು ಸಾಂಸ್ಕೃತಿಕ ವಿಚಾರವನ್ನು ತೋರಿಸುವ ಪ್ರಕಾರ ಮುಖಾಂತರ ಪುತ್ತೂರಿನ ಜನತೆಗೆ ಸಂಸ್ಕೃತಿ ಆಚಾರ ವಿಚಾರ ಜೊತೆಗೆ ಜೊತೆಯಲ್ಲಿ ಮನರಂಜನೆಯನ್ನು ಕೂಡ ಕೊಡಲಿಕ್ಕಿದ್ದಾರೆ. ಆಳ್ವಾಸ್ ಸಂಸ್ಥೆಯವರು ಸುಮಾರು ಹತ್ತು ವರ್ಷಗಳ ಹಿಂದೆ ಈ ಭಾಗದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ರು. ಈ ವರ್ಷ ಪುನಃ ಅವರ ವಿಶೇಷ ತಂಡದ ಜೊತೆಗೆ ವಿಶೇಷ ಮೆರುಗನ್ನು ಕೊಡುವ ಮುಖಾಂತರ ಈ ಪುತ್ತೂರು ಈ ಭಾಗದಲ್ಲಿ ಪುತ್ತೂರು, ಸುಳ್ಯ, ವಿಟ್ಲ, ಬೆಳ್ತಂಗಡಿ ಈ ಭಾಗದ ಎಲ್ಲ ಜನರಿಗೂ ಈ ಆಳ್ವಾಸ್ ವಿರಾಸತ್ ಕಾರ್ಯಕ್ರಮದ ಮುಖಾಂತರ ಮನರಂಜನೆ ಜೊತೆಯಲ್ಲಿ ಆಚಾರ ವಿಚಾರ ಸಂಸ್ಕೃತಿಯನ್ನು ಕೊಡುವಂಥ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಹದಿನಾರನೇ ತಾರೀಕು ಆದಿತ್ಯವಾರದಂದು ನಡೀಲಿಕ್ಕಿದೆ. ಇದಕ್ಕೆ ಸುಮಾರು ಹತ್ತು ಹದಿನೈದು ಲಕ್ಷ ರೂಪಾಯಿವರೆಗೆ ಖರ್ಚು ಇದ್ದರೂ ಆಳ್ವಾಸ್ ಸಂಸ್ಥೆಯವರು ಈ ಕಾರ್ಯಕ್ರಮವನ್ನು ಅವರೇ ಅದರ ವೆಚ್ಚವನ್ನು ಭರಿಸಿ ಪುತ್ತೂರಿನ ಜನತೆಗೆ ಇದನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ನಾನು ಮಾಧ್ಯಮದ ಮುಖಾಂತರ ವಿನಂತಿ ಮಾಡಿಕೊಳ್ಳುವಂಥದ್ದು, ಈ ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮವನ್ನು ಮಾಡಬೇಕಿದ್ರೆ ಬಾರಿ ನಾವು ಹೋಗಿ ಕೇಳಿದರೆ ಅವರು ಕೊಡುವಂಥದ್ದಿಲ್ಲ. ನಾವೊಂದು ದೊಡ್ಡ ಕಾರ್ಯಕ್ರಮಕ್ಕೆ ಅವರು ಕರೆದ್ರೆ ಅವರು ಯಾವುದೇ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ತುಂಬ ತೊಂದರೆ ಆಗ್ತದೆ. ಯಾಕಂತ ಹೇಳಿದ್ರೆ ಅದೇ ನಾಲ್ನೂರು ಐನೂರು ಜನ ಮಕ್ಕಳು ಭಾಗಿಯಾಗ್ತಾರೆ, ಅವರಿಗೆ ಸರಿಯಾದ ಸಮಯ ಬೇಕಾಗ್ತದೆ. ಈ ಕಾರ್ಯಕ್ರಮ ಮೂರು ಗಂಟೆಯವರೆಗೆ ನಡೀತದೆ. ಸಾಯಂಕಾಲ ಆರು ಗಂಟೆಯಿಂದ ಒಂಬತ್ತು ಗಂಟೆಯವರೆಗೆ ಈ ಕಾರ್ಯಕ್ರಮ ನಡೀತದೆ.
ನಲವತ್ತೈದರಿಂದ ಆರು
ಐದು ನಲವತ್ತೈದಕ್ಕೆ ಸಭಾ ಕಾರ್ಯಕ್ರಮ ಆರಂಭ ಆಗ್ತದೆ.
ಆರು ಮೂವತ್ತರವರೆಗೆ.
ಆರು ಮೂವತ್ತರವರೆಗೆ ಸಭಾ ಕಾರ್ಯಕ್ರಮ ಇರ್ತದೆ. ಆನಂತರ ಆಳ್ವಾಸ್ ನುಡಿಸಿರಿ ಕಾರ್ಯಕ್ರಮ ಆರಂಭ ಆಗ್ತದೆ. ಸಾರ್ವಜನಿಕ ಬಂಧುಗಳು, ಎಲ್ಲ ಶಾಲೆಯ ಮಕ್ಕಳು, ಅವರ ಪೋಷಕರು ಈ ಕಾರ್ಯಕ್ರಮವನ್ನು ಬಂದು ವೀಕ್ಷಿಸಬೇಕು. ವಿಶೇಷ ರೀತಿಯ ಕಾರ್ಯಕ್ರಮ. ಒಂದು ಸಬ್ ಒಂದು ವೇದಿಕೆಯಲ್ಲಿ ಏಕಕಾಲಕ್ಕೆ ಸುಮಾರು ನಾಲ್ನೂರು ರಿಂದ ಐನೂರು ಜನ ಮಕ್ಕಳು ಇದರಲ್ಲಿ ಭಾಗವಹಿಸಿ ಈ ವಿರಾಸತ್ತನ್ನು ತೋರಿಸುವಂಥ ಕೆಲಸವನ್ನು ಮಾಡ್ತಾರೆ. ತಾವೆಲ್ಲ ಇದನ್ನು ಮಾಧ್ಯಮದ ಮೂಲಕ ಸಾರ್ವಜನಿಕರಿಗೆ ತಿಳಿಸಬೇಕಾಗಿ ತಮ್ಮ ಹತ್ರ ವಿನಂತಿಯನ್ನು ಮಾಡಿಕೊಳ್ತೇನೆ. ಸಭಾ ಕಾರ್ಯಕ್ರಮ ಐದು ನಲವತ್ತೈದಕ್ಕೆ ಆರಂಭ ಆಗ್ತದೆ.
ಆರು
ಆರು ಮೂವತ್ತರವರೆಗೆ ನಡೀತದೆ. ಸಭಾ ಕಾರ್ಯಕ್ರಮ ಐದು ಗಂಟೆ ನಲವತ್ತೈದು ನಿಮಿಷ ಸಾಯಂಕಾಲಕ್ಕೆ ಆರಂಭ ಆಗ್ತದೆ, ಆರೂವರೆಗೆ ವರೆಗೆ ನಡೀತದೆ. ಆಳ್ವಾಸ್ ಸಂಸ್ಥೆಯ ಸಂಸ್ಥಾಪಕರಾದಂಥ ಮೋಹನ್ ಆಳ್ವರು ಇದರ ಭಾಗವಹಿಸ್ತಾರೆ, ನಾನು ಭಾಗವಹಿಸ್ತೇನೆ. ಬಹುಶಃ ನಳಿನ್ ಕುಮಾರ್ ಅತಿಥಿಗಳು nalin kumar kateel ಅವರು ಭಾಗವಹಿಸ್ತಾರೆ. ಹಾಗೆ ಈ ಭಾಗದ ಪ್ರಮುಖರೆಲ್ಲ ಇದರಲ್ಲಿ ಭಾಗವಹಿಸ್ತಾರೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
Navratan electrical and plumbing ಇಪ್ಪತ್ತೈದು ವರ್ಷಗಳಿಂದ ನಂಬಿಕೆ, ಗುಣಮಟ್ಟದೊಂದಿಗೆ ವಿಶ್ವಾಸಾರ್ಹ ಸೇವೆ. ಒಂದೇ ಸೂರಿನಡಿ ಅತ್ಯಂತ ಕಡಿಮೆ ಬೆಲೆಗೆ ಗುಣಮಟ್ಟದ ವಸ್ತುಗಳು. Electronics, plumbing, hardware, home appliances, sanitary, L E D lights. Navratan electrical and plumbing, Sachin ಟ್ರೇಡರ್ಸ್ನ ಮುಂಭಾಗ, ಮುಖ್ಯ ರಸ್ತೆ, ದರ್ಬೆ, ಪುತ್ತೂರು. ಸಂಪರ್ಕಿಸಿ nine double zero three eight one double four five one, double nine four double five two one nine five one, double nine zero one seven eight four six five one.